ಇನ್ನು ಸಿಎಂಗೂ ಮೊದಲೇ ದೆಹಲಿಗೆ D C M D K Shi ಭೇಟಿ ಕೊಡಬಹುದಾದ ಸಾಧ್ಯತೆ ಇದೆ. ಸಿಎಂಗಿಂತ ಮುಂಚಿತವಾಗಿ ಡಿ ಸಿ ಎಂೇ ಹೋಗಬಹುದಾದ ಸಾಧ್ಯತೆ ಇರೋದು. ನಿನ್ನೆನೂ ಪ್ರತ್ಯೇಕವಾಗಿ ಮಾತನಾಡಿದ್ರು ಇಬ್ರು, ಸಿಎಂ ಮತ್ತು ಡಿ ಸಿ ಎಂ ಇಬ್ರು rahul gandhi ಅವ್ರ ಜೊತೆಗೆ ಪ್ರತ್ಯೇಕವಾಗಿ ಮಾತನಾಡಿದ್ರು. ಜನವರಿ ಹದಿನಾರರಂದೇನೆ ದೆಹಲಿಗೆ dk shivakumar ಅವರು ಭೇಟಿ ಕೊಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಈ ವೇಳೆ ರಾಹುಲ್ರನ್ನ ಭೇಟಿ ಮಾಡಿ ಸಿಎಂ ಕುರ್ಚಿ ಬಗ್ಗೆ ಮಾತುಕತೆ ನಡೆಸಬಹುದು. ನಿನ್ನೆ ಮೈಸೂರು ಏರ್ಪೋರ್ಟ್ನಲ್ಲಿ ರಾಹುಲ್ ಭೇಟಿಯಾಗಿದ್ರು ಡಿ ಕೆ she. ಸಿಕ್ಕ ಒಂದೆರಡು ನಿಮಿಷದಲ್ಲೇ ತಮ್ಮ ಆಸೆಯನ್ನ ಮುಂದಿಟ್ಟಿದ್ರು ಡಿ ಕೆ she. ಜನವರಿ ಹದಿನಾರರಂದು ಅಸ್ಸಾಂ ಚುನಾವಣೆಗೆ ಸಂಬಂಧಿಸಿದಂತೆ ವೀಕ್ಷಕರ ಸಭೆ ಇದೆ. ಅಸ್ಸಾಂ ವೀಕ್ಷಕರಾಗಿ ನೇಮಕಗೊಂಡಿರುವುದು dk shivakumar ಅವರು. ಹೀಗಾಗಿ ಸಭೆಯ ನೆಪದಲ್ಲೇ rahul gandhiಯ ಭೇಟಿಗೆ ಕೂಡ ಅವರೂ ಪ್ರಯತ್ನವನ್ನು ಪಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ dk shivakumar ಅವರ ಒಂದೇ ಒಂದು ದೊಡ್ಡ ಬೇಡಿಕೆ ಸಿ ಎಂ ಆಗ್ಬೇಕು ಅಂತ. ಇಲ್ಲಿವರೆಗೂ ಪಕ್ಷಕ್ಕಾಗಿ ದುಡ್ದಿದ್ದಾರೆ. ಪಕ್ಷ ಸಂಕಷ್ಟದಲ್ಲಿ ಇದ್ದಾಗ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಅಕ್ಕಪಕ್ಕದ ರಾಜ್ಯದಲ್ಲೂ ಕಾಂಗ್ರೆಸ್ ಸಂಕಷ್ಟದಲ್ಲಿದ್ದಾಗ ಹೆಗಲು ಕೊಟ್ಟಿದ್ದಾರೆ, ಧ್ವನಿಗೂಡಿಸಿದ್ದಾರೆ. ಒಂಥರ ಡಿ ಕೆ ಶಿಗೆ ಯಾವುದಾದ್ರೂ ಒಂದು ಕೆಲಸ ವಹಿಸಿದ್ರೆ ಅದಾಗುತ್ತೆ ಅನ್ನೋ ಥರದ ಲೆಕ್ಕಾಚಾರದವರೆಗೂ ಅವರು ಹೈಕಮಾಂಡ್ ನಾಯಕರ ಜೊತೆಗಿದ್ದಾರೆ. ಅದೇ ಅವ್ರದ್ದು ಒಂದೇ ಬೇಡಿಕೆ, ಸಿ ಎಂ ಆಗ್ಬೇಕು ನಾನು ಅಂತ. ಸಿಕ್ಕ ಸಿಕ್ಕಾಗೆಲ್ಲಾನೂ ಅವರು ಮಾರ್ಮಿಕವಾಗಿ ಮಾತನಾಡೋದು, ಬೇಸರದಲ್ಲಿ ಮಾತನಾಡೋದು, ಇದೆಲ್ಲ ಯಾಕೆಂದರೆ ಹೈಕಮಾಂಡಿಗೆ ಒಂಚೂರು ಚುರುಕಾಗ್ಲಿ ಅಂತ, ತಟ್ಲಿ ಅಂತ. rahul gandhi ಭೇಟಿ ಆಗಕ್ಕೆ ಇವ್ರಿಗೆ ಅವಕಾಶ ಸಿಕ್ಕಿರ್ಲಿಲ್ಲ, ಅದು ಇವ್ರಿಗೆ ಬೇಸರ ಆಗಿತ್ತು. ಆದರೆ ನಿನ್ನೆ ಸಿಕ್ಕಿದ ಕೆಲವೇ ಕೆಲವು ನಿಮಿಷ ಆ ಗ್ಯಾಪ್ನಲ್ಲೂ ಕೂಡ ಇವ್ರು ಇವ್ರು ಬೇಡಿಕೆ ಇಟ್ಟಿದ್ದಾರೆ, ನಾನು ಸಿ ಎಂ ಆಗಬೇಕು ಅಂತ. ಸೊ ದೆಹಲಿಗೆ ಬನ್ನಿ ಅಂತ ಇವ್ರಿಗೂ ಅಂದಿದ್ದಾರಂತೆ rahul gandhi ಅವರು, ನಾವು ಕರಿತೀವಿ ಬನ್ನಿ ದೆಹಲಿಗೆ ಅಂತ. ಅದೇ ಹದಿನೆಂಟರ ನಂತರ ವಿದೇಶ ಪ್ರಯಾಣವನ್ನು ಮಾಡ್ತಾ ಇರೋದ್ರಿಂದ rahul gandhi ಅವರು ಅದ್ರ ಒಳಗಡೆನೆ ಹೋಗ್ಬೇಕಾಗತ್ತೆ. ಸೊ ಒಂದಿನ ಮುಂಚಿತವಾಗಿ ಸಿದ್ದರಾಮಯ್ಯನವರು ಹದಿನೇಳಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಇದೆ, dk shivakumar ಅವರು ಒಂದಿನ ಮುಂಚಿತವಾಗಿ ಹದಿನಾರಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ಇಬ್ಬರೂ ನಾಯಕರು ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡ ಹೇರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರು ಒತ್ತಡಕ್ಕೆ ಮಣಿತಾರೆ, ಯಾರ ಮಾತು ಈಡೇರುತ್ತೆ, ಸಿದ್ದರಾಮಯ್ಯನವ್ರ ಮಾತು ಈಡೇರುತ್ತೋ ಅಥವಾ dk shivakumar ಅವ್ರ ಬೇಡಿಕೆ ಈಡೇರುತ್ತೋ, rahul gandhi ಇದನ್ನ ಹೆಂಗ್ ಬ್ಯಾಲೆನ್ಸ್ ಮಾಡ್ತಾರೆ, ಮ್ಯಾನೇಜ್ ಮಾಡ್ತಾರೆ. ಯಾಕಂದ್ರೆ ಕಾಂಗ್ರೆಸ್ಗೆ ಇಬ್ಬರೂ ನಾಯಕರುಗಳು ಅನಿವಾರ್ಯ, ಅವರಿಗೆ ಅವರದ್ದೇ ಆದಂಥ ವರ್ಚಸ್ಸುಗಳಿದೆ. ಒಕ್ಕಲಿಗ ಸಮುದಾಯದ ನಾಯಕ ಅಂತ dk shivakumar ಅವ್ರು ಕರೆಸ್ಕೊಳ್ತಾರೆ, ಹಿಂದುಳಿದ ಸಮುದಾಯ ಅಂತ ಬಂದಾಗ ಸಿದ್ದರಾಮಯ್ಯನವ್ರು ಕಾಣಿಸ್ಕೊಳ್ತಾರೆ, ಪಕ್ಷ ಸಂಕಷ್ಟದಲ್ಲಿದೆ ಅಂದಾಗ ಕೆ ಪಿ ಸಿ ಸಿ ಅಧ್ಯಕ್ಷರು ಆಗಿರುವಂಥ dk shivakumar ಅವರು ಕಾಣಿಸ್ಕೊಳ್ತಾರೆ, ಹಿರಿಯರು, ಅನುಭವಿ, ವರ್ಚಸ್ಸು ಅಂತ ಬಂದಾಗ ಸಿದ್ದರಾಮಯ್ಯನವರು ಕಾಣಿಸ್ಕೊಳ್ತಾರೆ. ಹಾಗಾಗಿ ಇಬ್ರು ಬಿಡೋದಕ್ಕೆ ಕಾಂಗ್ರೆಸ್ ತಯಾರಿ ಇಲ್ಲ. ಹೈಕಮಾಂಡ್ ನಾಯಕರು ಇಬ್ಬರೂ ನಾಯಕರನ್ನ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ಪ್ಲಾನಲ್ಲಿದ್ದಾರೆ. ಬಟ್ ಇವರಿಗೆ ಆಸೆಗಳಿದ್ದೇ ಇರತ್ತಲ್ಲ, ಹಾಗಾಗಿ ಏನು ಮಾಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಹಿಂಗೆ ಮುಂದಕ್ಕೆ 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 ಇರಿ, B B M P election ಮುಗಿಲಿ ಅಂತ ಹೇಳ್ತಾರೆ ಏನೋ, ಜೂನ್ ಮೂವತ್ತಕ್ಕೆ ಒಳಗಡೆ ಮುಗಿಸಿ ಅಂತ ಹೇಳ್ಬಿಡ್ತಿದ್ದಾರಲ್ಲ, ಮತ್ತು ಬೇರೆ ಬೇರೆ ಎಲೆಕ್ಷನ್ಸ್ಗಳಿದೆ ಅದು ಮುಗಿಲಿ ಅಂತ ಹೇಳ್ತಾರೋ ಏನು ಗೆತ್ತ ಅನ್ನೋದು ಪ್ರಶ್ನೆ. ಈ ಬಗ್ಗೆ ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಒಟ್ಟಿನಲ್ಲಿ ಕಾಂಗ್ರೆಸ್ಗೆ ಇಬ್ಬರೂ ಅನಿವಾರ್ಯ ನಾಯಕರು, ಡಿ ಸಿ ಎಂ ಆಗಿರ್ಬೋದು, ಸಿ ಎಂ ಆಗಿರ್ಬೋದು, ಇದು ಹೈಕಮಾಂಡ್ ನಾಯಕರಿಗೆ ಚೆನ್ನಾಗೇ ಗೊತ್ತಿದೆ. ಆದರೆ ಇಬ್ಬರೂ ಹಠಕ್ಕೆ ಬಿದ್ದಿದ್ದಾರೆ, ಅವ್ರವ್ರ ಬೇಡಿಕೆಯನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ rahul gandhi ಮುಂದೆ ಏನೆಲ್ಲ ಒತ್ತಡ ಹೇರೋ ಕೆಲಸ ಆಗ್ತಾ ಇದೆ ಅಂತ.
ನಿಧಿ, ಆ ಸಿಎಂ ಕುರ್ಚಿ ವಿಚಾರವಾಗಿ ಮತ್ತೆ ನಿನ್ನೆ rahul gandhi ಅವರನ್ನ ಇಬ್ಬರು ನಾಯಕರು ಭೇಟಿ ಮಾಡಿದ ನಂತರ ಮತ್ತೆ ಚರ್ಚೆಗೆ ಬರ್ತಾ ಇದೆ. ಹದಿನಾರರಂದು dk shivakumar Assam ವಿಧಾನಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ವೀಕ್ಷಕರ ಸಭೆಯನ್ನ ದೆಹಲಿಯಲ್ಲಿ ಕರೆಯಲಾಗಿದೆ. ಆ ಸಭೆಯ ಸಿ ಅವರು ಅಸ್ಸಾಂ ವೀಕ್ಷಕರಾಗಿ ನೇಮಕ ಆಗಿರೋದ್ರಿಂದ ಆ ಸಭೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ rahul gandhi ಅವರನ್ನ ಭೇಟಿ ಮಾಡುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡಲಿದ್ದಾರೆ. ಯಾಕೆಂದ್ರೆ ನಿನ್ನೆ ಸಿಕ್ಕಂತಹ ಸ್ವಲ್ಪ ಸಮಯದಲ್ಲೇ ತಮ್ಮ ಸಿಎಂ ಕುರ್ಚಿ ಆಸೆಯನ್ನ rahul gandhi ಅವರ ಮುಂದೆ ಇಟ್ಟಿದ್ರು dk shivakumar. ಸೊ ಹಾಗಾಗಿ ಅದರ ಬಗ್ಗೆ ಸುದೀರ್ಘವಾಗಿ ಚರ್ಚೆಯನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ rahul gandhi ಅವರ ಭೇಟಿಗೆ ಅವತ್ತು ಪ್ರಯತ್ನವನ್ನ ಮಾಡ್ಲಿದ್ದಾರೆ. rahul gandhi ಭೇಟಿಗೆ ಅವಕಾಶ ಸಿಗುತ್ತೆ ಹೇಗೆ ನೋಡ್ಬೇಕಾಗತ್ತೆ. ಇನ್ನೊಂದು ಕಡೆ ಮುಖ್ಯ ಮುಖ್ಯಮಂತ್ರಿಗಳ ಜೊತೆ ಕೂಡ ನಿನ್ನೆ ಏರ್ಪೋರ್ಟ್ ನಲ್ಲೇ ಕೆಲವು ನಿಮಿಷ ಅವರ ಜೊತೆ ಕೂಡ ಚರ್ಚೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಸಿಎಂ ಕೂಡ ಸಚಿವ ಸಂಪುಟ ಪುನರ್ರಚನೆಗೆ ಬೇಡಿಕೆಯನ್ನ ಇಟ್ಟಿದ್ರು. ಸಂಪುಟ ಪುನರ್ರಚನೆಗೆ ಅವಕಾಶವನ್ನ ಮಾಡಿಕೊಟ್ರೆ ನಾನು cabinet reshuffle ಮಾಡ್ತೇನೆ ಅನ್ನುವಂತ ಬೇಡಿಕೆಯನ್ನ ಇಟ್ಟಿದ್ರು. ಹಾಗಾಗಿ ದೆಹಲಿಗೆ ಬನ್ನಿ ಅನ್ನುವಂತ ಭರವಸೆಯನ್ನ rahul gandhi ಅವರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಹದಿನೆಂಟರಂದು ಮುಖ್ಯಮಂತ್ರಿಗಳು ಕೂಡ ದೆಹಲಿಗೆ ತೆರಳೋದಕ್ಕೆ ಈಗಾಗಲೇ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಹದಿನೆಂಟರಂದು ಅವರು ದೆಹಲಿಗೆ ತೆರಳಿದ್ದೆ ಆದ್ರೆ rahul gandhi ಅವರನ್ನ ಭೇಟಿ ಮಾಡಿ ಇದರ ಬಗ್ಗೆ ಚರ್ಚೆಯನ್ನ ಮಾಡಬಹುದು. ಹದಿನೆಂಟರಂದು rahul gandhi ಅವರು ಕೂಡ ವಿದೇಶಿ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ ಸಂಜೆ. ಸೊ ಹಾಗಾಗಿ ಅಷ್ಟರ ಒಳಗೆ rahul gandhi ಅವರನ್ನ ಇಬ್ಬರು ನಾಯಕರು ಭೇಟಿಯನ್ನ ಮಾಡೋದಕ್ಕೆ ಈಗ ಪ್ರಯತ್ನಗಳನ್ನ ಮುಂದುವರಿಸಿದ್ದಾರೆ. rahul gandhi ಅವರ ಭೇಟಿಗೆ ಅವಕಾಶ ಸಿಗುತ್ತಾ ಮತ್ತೆ ಇಬ್ಬರು ನಾಯಕರ ಬೇಡಿಕೆಗಳಿಗೆ ಯಾವ ರೀತಿಯಾಗಿ rahul gandhi ಅವರು ಆ ಸಮಾಧಾನವನ್ನ ಮಾಡ್ಬೋದು ಮತ್ತೆ dk shivakumar ಅವರ ಆಸೆಯನ್ನ ಈಡೇರಿಸುವಂತ ಒಂದು ನಿರ್ಧಾರವನ್ನ rahul gandhi ಅವರು ಏನಾದ್ರೂ ಈ ಸಂದರ್ಭದಲ್ಲಿ ತೆಗೆದುಕೊಳ್ತಾರ ಅಥವಾ ಸಿದ್ದರಾಮಯ್ಯ ಅವರನ್ನೇ ಮುಂದುವರಿಸಿ ಸಂಪುಟ ಪುನರ್ರಚನೆಗೆ ಅವಕಾಶವನ್ನ ಮಾಡ್ಕೊಡ್ತಾರ ಅನ್ನುವಂಥದ್ದು ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಆದ್ರೆ ಒಂದಂತೂ ಆ ಇಲ್ಲಿ ಸತ್ಯ ಅಂದ್ರೆ dk shivakumar ಅವರು ಎರಡು ಬಾರಿ ದೆಹಲಿಗೆ ತೆರಳಿದ್ರು ಕೂಡ rahul gandhi ಅವರು ಭೇಟಿಗೆ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ನಿನ್ನೆ ಸಿಕ್ಕಂತ ಕೆಲವೇ ನಿಮಿಷಗಳಲ್ಲಿ ಅವರನ್ನ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿರುವಂತದ್ದು ಎಲ್ಲ ಒಂದು ಕಡೆ ಅವ್ರಿಗೂ ಕೂಡ ಭರವಸೆ ಸಿಕ್ಕಂತೆ ಕಾಣಿಸ್ತಾ ಇದೆ. ಇನ್ನೊಂದು ಕಡೆ ಸಿದ್ದರಾಮಯ್ಯ ಅವ್ರಿಗೂ ಕೂಡ ನಾನೇ ಸಂಪುಟ ಪುನರ್ರಚನೆಗೆ ಅವಕಾಶವನ್ನ ಮಾಡ್ಕೊಡ್ತಾರೆ ಅನ್ನುವಂತ ಭರವಸೆ ಅವ್ರಿಗೂ ಕೂಡ ಸಿಕ್ಕಂತೆ ಇದೆ. ಆದ್ರೆ rahul gandhi ಅವರ ನಿರ್ಧಾರದ ಮೇಲೆ ಎಲ್ಲವೂ ಕೂಡ ನಿಂತಿದೆ. ಅವರು ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಆ ಕುತೂಹಲವನ್ನ ಹುಟ್ಟು ಹಾಕ್ತಾ ಇದೆ ನೀತಿ.
ಶಿವು, ಇನ್ನೊಂದು ಈಗ B B M P election ಆಗಿರ್ಬೋದು ಅಥವಾ ಬೇರೆ ಬೇರೆ ಎಲೆಕ್ಷನ್ಸ್ಗಳಾಗಿರ್ಬೋದು, ಹೀಗೆ ಮುಂದಕ್ಕೆ ಮುಂದಕ್ಕೆ ಹಾಕೊಂಡು ಹೋಗುವಂಥ ಪ್ರಯತ್ನಗಳಾದರೂ ಆಗಬಹುದು ಅಂತಾದರೆ dk shivakumar ಅವರು ಸಾಕಷ್ಟು ಒತ್ತಡ ಹೇರೋ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಹಂತದಲ್ಲಿ ಮಾರ್ಮಿಕವಾಗಿ ಮಾತನಾಡ್ತಾ ಇರೋದು, ಬೇಸರವನ್ನು ವ್ಯಕ್ತಪಡಿಸ್ತಾ ಇರೋದು ನೋಡ್ತಾ ಇದ್ರೆ dk shivakumar ಅವರ ನಡೆಯ ಬಗ್ಗೆಯೂ ಕೂಡ ಹಲವು ರೀತಿಯಾದಂಥ ಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ಇನ್ನು ಯಾವ ಥರದ ಒತ್ತಡ ಹೇರಬಹುದು ಇವರು ಅಂತ. ಹಾಗಾಗಿ ಹೈಕಮಾಂಡ್ ನಾಯಕರು ಒಂದು ತ್ವರಿತಗತಿಯ ನಿರ್ಧಾರ ಕೈಗೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಬಟ್ ಹೆಂಗ್ ಬ್ಯಾಲೆನ್ಸ್ ಮಾಡ್ಬೋದು, ಮುಂದಕ್ಕೆ ಹಾಕೋದಕ್ಕೆ ಎಷ್ಟು ರೀಸನ್ಸ್ಗಳಿರಬಹುದು ಅಂತ.
ನೀತಿ, ಒಂದು ಕಡೆ ಅಸ್ಸಾಂ, ಕೇರಳ, ಪುದುಚೇರಿ, ತಮಿಳುನಾಡು, ಆ ಪಶ್ಚಿಮ ಬಂಗಾಳದ ವಿಧಾನಸಭಾ ಚುನಾವಣೆಗಳು ಈಗ ಎದುರಾಗ್ತಾ ಇದೆ. ಏಪ್ರಿಲ್ ನಂತರದಲ್ಲಿ ಸಾಲು ಸಾಲು ವಿಧಾನಸಭಾ ಚುನಾವಣೆಗಳು ಬರ್ತಾ ಇದೆ ಮುಂದಿನ ಡಿಸೆಂಬರ್ ವರೆಗೆ. ಸೊ ತದನಂತರ ಈ ರಾಜ್ಯದ ಮಟ್ಟಿಗೆ ನೋಡೋದಾದ್ರೆ ಗ್ರೇಟರ್ ಬೆಂಗಳೂರು ಪಾಲಿಕೆಗಳ ಚುನಾವಣೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳು ಕೂಡ ಎದುರಾಗ್ತಾ ಇದೆ. ಈ ಕಾರಣಕ್ಕೆ ಹೈಕಮಾಂಡ್ ಈಗ ಯಾವುದೇ ರಿಸ್ಕ್ ಅನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಬಹುತೇಕ ಕಡಿಮೆ. ಯಾಕೆಂದ್ರೆ ಈ ಕಡೆ ಸಿಎಂ ಕುರ್ಚಿ ಬದಲಾವಣೆ ವಿಚಾರದಲ್ಲಿ ಕೈ ಹಾಕಿದ್ದೆ ಆದ್ರೆ ಚುನಾವಣೆಗಳ ಮೇಲೆ ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ಆ ವರಿಷ್ಠರಿಗೂ ಕೂಡ ಗೊತ್ತಿದೆ. ಒ ಬಿ ಸಿ ನಾಯಕರಾಗಿರುವಂತ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ದೆ ಆದ್ರೆ ಅದರ ಪರಿಣಾಮ ರಾಷ್ಟ್ರೀಯ ಮಟ್ಟದಲ್ಲಿ ಬೀಳಬಹುದು ಅನ್ನುವಂತ ಲೆಕ್ಕಾಚಾರ ಈಗಾಗಲೇ ಕೆಲವರ ಸಲಹೆಗಳು ಕೂಡ rahul gandhi ಅವರಿಗೆ ಹೋಗಿದೆ. ಹಾಗಾಗಿಯೇ ಇಬ್ಬರು ನಾಯಕರಿಂದ ಅವರು ಅಂತರವನ್ನ ಕಾಪಾಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಇಬ್ಬರಿಗೂ ಸಿಕ್ಕಿದ್ದೆ ಆದ್ರೆ, ಇಬ್ಬರ ಜೊತೆ ಸುದೀರ್ಘವಾಗಿ ಮಾತುಕತೆಯನ್ನು ನಡೆಸಿದ್ದೆ ಆದ್ರೆ ಏನಾದ್ರೂ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂಥದ್ದು rahul gandhi ಅವ್ರಿಗೂ ಕೂಡ ಗೊತ್ತಿದೆ. ಈ ಸಂದರ್ಭದಲ್ಲಿ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡ್ರು ಕೂಡ ಅದು ಮುಂದಿನ ಚುನಾವಣೆಗಳ ಮೇಲೆ ಎಫೆಕ್ಟ್ ಆಗತ್ತೆ. ಆ ಕಾರಣಕ್ಕೆ ಸದ್ಯಕ್ಕೆ ಈ ಕುರ್ಚಿ ವಿಚಾರ ಇರ್ಬೋದು ಅಥವಾ ಸಂಪುಟ ಪುನರ್ರಚನೆ ವಿಚಾರ ಇರ್ಬೋದು, ಎರಡು ವಿಚಾರದಲ್ಲಿ rahul gandhi ಅವರು ಆ ತುರ್ತು ನಿರ್ಧಾರವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಬಹುತೇಕ ಕಡಿಮೆ. ಹಾಗಾಗಿ ಇಬ್ಬರು ನಾಯಕರು ಆಸೆಯನ್ನ ಇಟ್ಕೊಂಡ್ರು ಕೂಡ ಅದನ್ನ ಮತ್ತಷ್ಟು ದಿನಗಳ ಕಾಯ್ಬೇಕಾದಂತ ಪರಿಸ್ಥಿತಿ ಎದುರಾಗತ್ತೆ. ಯಾಕಂದ್ರೆ ಈ ಚುನಾವಣೆಗಳು ಕೂಡ ಮುಗಿಬೇಕಾಗತ್ತೆ, ನಂತರದಲ್ಲಿ ಇದರ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಳಬಹುದು ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.